Dakshaka ಎಂದಾಗ ತಕ್ಷಣ Mahabharata ಓದುವವರಿಗೆ ಈ ಹೆಸರು ಎಲ್ಲೋ ಕೇಳಿರುವೆ ಅಲ್ಲವೇ ಎಂದು ಅನಿಸಬಹುದು. ಹೌದು, Mahabharata ಕಥೆಯಲ್ಲಿ ಬಹಳಷ್ಟು ಬಾರಿ ಬರುವ ಪಾತ್ರ ತಕ್ಷಕನದ್ದು. ಇಂದು ಅವನ ಪಾತ್ರದ ಬಗ್ಗೆ ತಿಳಿಸುವೆ. ಇವನ ಬಗ್ಗೆ ಉಪಕಥೆಗಳು ಬಹಳ ಇದೆ, ಆದರೆ ಇಲ್ಲಿ ಮುಖ್ಯ ಘಟನೆಗಳನ್ನು ಮಾತ್ರ ತಿಳಿಸುತ್ತೇನೆ. ಕಶ್ಯಪ ಋಷಿ ಹಾಗೂ ಕದ್ರುವಿನ ಮಗನಾದ ಇವನು ಒಬ್ಬ ಸರ್ಪರಾಜನು. ಉತ್ತಂಕನ ಭಯದಿಂದ ಖಾಂಡವವನ ಸೇರಿದ್ದನು. ಆ ಸ್ವಾರಸ್ಯವನ್ನು ಕೂಡ ತಿಳಿಸುವೆ. ಒಂದು ಬಾರಿ ಉತ್ತಂಕ ಎಂಬ ಮುನಿ ತನ್ನ ಗುರುದಕ್ಷಿಣೆ ಕೊಡಲು ವಿಶಿಷ್ಟವಾದ ಆಭರಣಗಳನ್ನು ಹೊತ್ತು ಹೋಗುತ್ತಿದ್ದನು. ಇದನ್ನು ಆಕಾಶದಲ್ಲಿ ಹೋಗುತ್ತಿದ್ದ ಪಾನಮತ್ತ ದೇವೇಂದ್ರ ನೋಡಿ ಆಸೆಪಟ್ಟನು. ಆದರೆ ಅದನ್ನು ಪಡೆಯುವುದು ಅಸಾಧ್ಯವಾಗಿತ್ತು. ಕೊನೆಗೆ ದಾರಿಯಲ್ಲಿ ಕಂಡ ತಕ್ಷಕನ ಸಹಾಯ ಪಡೆದು ಅಪಹರಿಸಲು ಹೇಳಿದನು. ತಕ್ಷಕ ಅಪಹರಣ ಮಾಡಿ ಬಿಲದ ಮೂಲಕ ಓಡಿದ. ಕೋಪಗೊಂಡ ಉತ್ತಂಕ ತನ್ನ ಮಂತ್ರಶಕ್ತಿಯಿಂದ ಅಟ್ಟಿಸಿಕೊಂಡು ಬಂದ. ಎಷ್ಟು ದೂರ ಹೋದರೂ ಉತ್ತಂಕ ಸಿಗಲಿಲ್ಲ. ಕೊನೆಗೆ ತಕ್ಷಕ ದಣಿದು ಆಭರಣ ಬಿಟ್ಟು ಓಡಿದ. ಆಭರಣ ಪಡೆದ ಉತ್ತಂಕ ನಿನ್ನ ಸರ್ವನಾಶ ಮಾಡುವೆ ಎಂದು ಪ್ರತಿಜ್ಞೆ ಮಾಡಿ ಹೊರಟ. ಉತ್ತಂಕನಿಂದ ತಪ್ಪಿಸಿಕೊಂಡ ತಕ್ಷಕ ದೇವೇಂದ್ರನ ಸಲಹೆಯಂತೆ ಖಾಂಡವವನ ಸೇರಿದ. ಹೊಸ ಸಂಸಾರ ಆರಂಭಿಸಿದ. ಇದೇ ಖಾಂಡವ ಮುಂದಿನ ಇಂದ್ರಪ್ರಸ್ಥ. ಪಾಂಡವರು ಅರ್ಧ ರಾಜ್ಯವನ್ನು ಪಡೆದು ಖಾಂಡವಕ್ಕೆ ಬರುತ್ತಾರೆ. ಒಂದು ಉತ್ತಮ ಜಾಗವನ್ನು ಶುದ್ಧೀಕರಣ ಮಾಡಲು ಅರ್ಜುನ ಅಗ್ನಿಯಿಂದ ಅದನ್ನು ಸುಡುತ್ತಾನೆ. ಅಲ್ಲಿ ವಾಸವಿದ್ದ ತಕ್ಷಕನ ಸಂಸಾರ ಯುದ್ಧಕ್ಕೆ ನಿಲ್ಲುತ್ತದೆ. ಕೊನೆಗೆ ಅವನನ್ನು ಕಾಪಾಡಲು ಇಂದ್ರನು ಅರ್ಜುನನನ್ನು ತಡೆದು ಎದುರು ಬಂದು ಪಾಂಡವರಿಗೆ ಎಚ್ಚರ ನೀಡುತ್ತಾನೆ. ಪಾಂಡವರನ್ನು ಕಾಪಾಡಲು ಶ್ರೀಕೃಷ್ಣನೇ ಬರುತ್ತಾನೆ. ಇಂದ್ರ ಸೋತು ಹೋಗುತ್ತಾನೆ. ತಕ್ಷಕ ಅಪಮಾನದ ಸೇಡಿನಿಂದ ಅಲ್ಲಿಂದ ಹೋಗುತ್ತಾನೆ. ತನ್ನ ಹವಿಸ್ಸಿನಿಂದ ಅಗ್ನಿತೃಪ್ತನಾಗಿ ಅರ್ಜುನನನ್ನು ಅಳಿಯನಾಗಿ ಮಾಡಿಕೊಳ್ಳುತ್ತಾನೆ. ಅವನಿಗೆ ಗಾಂಡೀವ ಧನುಷನ್ನು ನೀಡಿ ಗಾಂಡೀವಿ ಎಂದು ನಾಮಕರಣ ಮಾಡುತ್ತಾನೆ. ತಕ್ಷಕನ ಸೇಡು ಎಷ್ಟಿತ್ತು ಅಂದರೆ Mahabharata ಯುದ್ಧದಲ್ಲಿ ಕರ್ಣನ ಬತ್ತಳಿಕೆಯಲ್ಲಿ ಬಾಣವಾಗಿ ಸೇರುತ್ತದೆ. ಅರ್ಜುನನನ್ನು ಇನ್ನೇನು ಆ ಬಾಣ ಸಂಹಾರ ಮಾಡುತ್ತದೆ ಅನ್ನುವಾಗ ಪಾರ್ಥಸಾರಥಿ ಭಗವಂತ ತನ್ನ ಲೀಲೆಯಿಂದ ತಪ್ಪಿಸುತ್ತಾನೆ. ಬಾಣ ಅರ್ಜುನನ ಕಿರೀಟಕ್ಕೆ ತಗಲುತ್ತದೆ. ಕೋಪದಿಂದ ತಕ್ಷಕನು ಕರ್ಣನಲ್ಲಿ ಬಂದು, ಹೇ ಕರ್ಣ, ನನ್ನನ್ನು ಮತ್ತೊಮ್ಮೆ ಪ್ರಯೋಗಿಸು, ಈ ಬಾರಿ ಪಾರ್ಥನನ್ನು ಬಿಡಲಾರೆ ಎಂದು ಕೇಳಿಕೊಳ್ಳುತ್ತಾನೆ. ಆದರೆ ಕರ್ಣ ತಾನು ಕುಂತಿಗೆ ಕೊಟ್ಟ ಮಾತಿನಂತೆ ಬಿಟ್ಟ ಬಾಣವನ್ನು ಮತ್ತೆ ಬಿಡಲಾರೆ ಎಂದು ಹೇಳುತ್ತಾನೆ. ಇದರಿಂದ ನಿರಾಸೆಯಾಗಿ ತಕ್ಷಕ ಕೋಪದಲ್ಲಿ Mahabharata ಯುದ್ಧ ಬಿಟ್ಟು ಹೋಗುತ್ತಾನೆ. ಮುಂದೆ ಈತ ಮತ್ತೆ ಪ್ರತ್ಯಕ್ಷವಾಗುವುದು ದ್ವಾಪರಯುಗದ ಕೊನೆಯ ಚಕ್ರವರ್ತಿ ಅರ್ಜುನನ ಮೊಮ್ಮಗ ಪರೀಕ್ಷಿತ ಮಹಾರಾಜನ ಸಾವಿನ ಪ್ರಕರಣದಲ್ಲಿ. ಸೇಡು ಮತ್ತು ಶಾಪದ ಭಯದಲ್ಲಿ ಸಿಲುಕಿಕೊಂಡು ಇದು ಒಂದು ರೋಚಕ ಸೇಡಿನ ಕತೆ. ಇಲ್ಲಿ ಉತ್ತಂಕನ ಪ್ರತಿಜ್ಞೆ, ಶೃಂಗಿ ಋಷಿ ಶಾಪ, ಇಂದ್ರನ ಪೇಚಾಟ ಎಲ್ಲ ಇದೆ. ತಕ್ಷಕನ ಕೊಡುಗೆ ಆ ಕಥೆಯಲ್ಲಿ ತುಂಬಾ ವಿಚಿತ್ರ. ಹಾಗಾದ್ರೆ ಈ ಕಥೆಯನ್ನು ನಾವು ಮುಂದಿನ ಪಾತ್ರ ಪರೀಕ್ಷಿತನಲ್ಲಿ ಮುಗಿಸೋಣ.